Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರದ ಹಿರಿಯ ನಾಗರಿಕರ ವೇದಿಕೆ ವತಿಯಿಂದ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಉತ್ತಮ ನಟನೆ ಹಾಗೂ ಸಮಾಜ ಸೇವೆ ಮೂಲಕ ಪ್ರತಿಯೊಬ್ಬ ಕನ್ನಡಿಗರ ಮನೆ ಮನಗೆದ್ದ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆ ಮತ್ತು ಪುಷ್ಪಾರ್ಚನೆ ಸಲ್ಲಿಸಿ ಸಿಹಿ ವಿತರಿಸಿದರು. ಈ ಸಂದರ್ಭದಲ್ಲಿ R Bachegowda, P Nagappa, doctor Venkateshaiah, G Guruswamy, K N S Muniraju, Vishnuvardhan, Ramesh, Shrimati Annapurna Nagappa, Jayanti Kumari, Subbulakshmamma, Ananthalakshmi, ಸಂಘದ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ಭ್ಯೋ ನಮಃ. ಓಂ ಪುನೀತ್ ರಾಜ್ಕುಮಾರ್ ಶ್ರೇಯೋಭಿವೃದ್ಧ್ಯರ್ಥಂ ಸಕಲ ಇಷ್ಟಾರ್ಥ ಕಾಮ್ಯಾರ್ಥ ಸಿದ್ಧ್ಯರ್ಥಂ ಸಕಲ ಇಷ್ಟಾರ್ಥ ಕಾಮ್ಯಾರ್ಥ ಸಿದ್ಧ್ಯರ್ಥಂ ಶ್ರೀ ದೇವತಾಭ್ಯೋ ನಮಃ. ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನಂತರಂ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾನಂತರಂ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಸಕಲ ಇಷ್ಟಾರ್ಥ ಕಾಮ್ಯಾರ್ಥಂ ಸಕಲ ಇಷ್ಟ ದೇವತಾ ಉದ್ದೇಶ ಸಕಲ ಇಷ್ಟಾರ್ಥ ಕಾಮ್ಯಾರ್ಥ ಸಿದ್ಧ್ಯರ್ಥಂ ದೇವತಾ ಉದ್ದೇಶ.
ನಾವು ಯಾಕೆ ನಮ್ಮ ಹಿರಿಯ ನಾಗರಿಕ ವೇದಿಕೆಯಲ್ಲಿ ಇವ್ರನ್ನ ಹುಟ್ಟುಹಬ್ಬನ ಆಚರಿಸ್ತೀವಿ ಅಂದರೆ, ಹಿರಿಯರ ಮೇಲೆ ಭಾಳ ಅಪಾರವಾದ ಗೌರವ. ಅವ್ರು ಯಾರೇ ಆಗಿರಲಿ ಕಾಲು ನಮಸ್ಕಾರ ಮಾಡೋರು. ನಾನು ಕಣ್ಣಾಗಿ ನೋಡಿರೋಂಥದ್ದು. ಹಿರಿಯರು ಬಂದು ಮಾತಾಡ್ಸಪ್ಪ, ಅವರೇ ಕಾಲಿಗೆ ನಮಸ್ಕಾರ ಮಾಡೋರು. ಅವರು ಬಡವರು, ಅವ್ರು ದೊಡ್ಡವರು, ಚಿಕ್ಕವರು ಅಂತ ಭೇದ ಇಲ್ಲ ಅಂತ ವ್ಯಕ್ತಿ ಆ ಪುನೀತ್ ರಾಜ್ಕುಮಾರ್ ಅವರು. ಆ ರಾಜ್ಕುಮಾರ್ ಕುಟುಂಬದಲ್ಲಿ ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕದ ಆಸ್ತಿ ಅಂದರೆ ತಪ್ಪಾಗಕ್ಕಾಗಲ್ಲ. ಕಾರಣ ಏನಪ್ಪ ಅಂದರೆ, ರಾಜ್ಕುಮಾರ್ ಕೂಡ ಅದೇ ಥರ ಕನ್ನಡಕ್ಕೋಸ್ಕರ ಕನ್ನಡಕ್ಕೋಸ್ಕರನೇ ಅವರು ಜೀವನ ತ್ಯಾಗ ಮಾಡೋಂಥ ಧೀಮಂತ ನಾಯಕರು ರಾಜ್ಕುಮಾರ್ ಅವರು. ಅವ್ರ ಕುಟುಂಬದಲ್ಲಿ ಅವರು ಹುಟ್ಟಿ ಅವರು ಐದನೇ ಐದು ತಿಂಗಳ ಮಗುವಿನಿಂದ ಐವತ್ತು ವರ್ಷ ಅಂದರೆ ಮನೆ ಯಾರು ಟಿವಿಲಿ ಹೇಳ್ತಾ ಇದ್ರು, ಅವರು ಕೊನೆಯವರೆಗೂ ಅವರು ಪ ಕಲಾವಿದರಾಗಿ ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅವರ ಚಿಕ್ಕ ಹುಡುಗನಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ಚೆನ್ನಾಗಿ ಪಾತ್ರ ಮಾಡಿದ್ರು. ಅದೇ ಥರ ಕೊನೆ ಫಿಲಿಮಲ್ಲಿ ರಾಜ್ಕುಮಾರ ಕೊನೆ ಮತ್ತು ಗಂಧದ ಗುಡಿ ಇಂತೆಲ್ಲ ಭಾಳ ಫಿಲಮ್ಗಳು ಮಾಡಿ ಅವರು ಜನಗಳಿಗೆ ಮನದಲ್ಲಿ ಪ್ರತಿನಿತ್ಯನೂ ಅವ್ರನ್ನ ಹಾಡುಗಳು ಅವರ ನಾವು ಫಿಲ್ಮ್ಗಳು ನೋಡ್ತಾನೆ ಇರ್ತೀವಿ. ಭಗವಂತ ಅವರಿಗೆ, ಅವ್ರ ಕುಟುಂಬದವರಿಗೆ ಮತ್ತು ಅವ್ರ ಅಭಿಮಾನಿಗಳಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ನಿಜವಾಗ್ಲೂ ಕೂಡ ಇದಾರೆ ಅಂತಲೇ ನಮ್ಮ ಭಾವನೆ. ಇವತ್ತು ನಾವು ಟಿ ವಿನಲ್ಲಿ ಬಂದು ನೋಡಿದ್ರೆ ನೋಡಿದ್ರೆ ಸರ್ ಭಾಳ ದುಃಖ ಆಗ್ತದೆ, ಏನಪ್ಪ ಇಷ್ಟು ಒಳ್ಳೆ ಆಕ್ಟ್ರು ಇಷ್ಟು ಬೇಗ ಅವ್ರನ್ನ ಕರ್ಕೊಂಡ್ಬಿಟ್ರಲ್ಲ ಅಂತ. ಹಾಗಾಗಿ ಮೊನ್ನೆ ತಾನೇ ನಾವು ಸೆಕ್ರೆಟರಿಯವರು, ಅಧ್ಯಕ್ಷರು ಎಲ್ಲ ಮಾತಾಡ್ಕೊಂಡು ಪುನೀತ್ ರಾಜ್ಕುಮಾರ್ ಬರ್ತಡೇ ಮಾಡ್ಬೇಕಂದಾಗ ಅವ್ರು ಸಂತೋಷದಿಂದ ಒಪ್ಕೊಂಡು ಇವತ್ತು ಭಾಳ ಹತ್ತಿರದಲ್ಲಿ ಎರಡು ಮೂರು ದಿವಸದಲ್ಲಿ ನಮ್ಗೆ ಗೊತ್ತಲ್ಲ, ನಮ್ಮ ಶಿಸ್ತಿನ ಸಿಪಾಯಿ ನಮ್ಮ ಸೆಕ್ರೆಟರಿಯವರು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ಬಂದವ್ರೆ ಈ ಕಾರ್ಯಕ್ರಮನ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅಧ್ಯಕ್ಷರಿಗೂ ಮತ್ತು ನಮ್ಮ ಸೆಕ್ರೆಟರಿ ಪದಾಧಿಕಾರಿ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸಿ ಹೆಚ್ಚಾಗಿ ಮಾತಾಡೋ ಅವಕಾಶ ಬೇಡ, ಯಾಕಂದರೆ ಇನ್ಯಾರಾದರೂ ಮಾತಾಡೋದಿದ್ರೆ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಮಾತಾಡಿ. ನಾನು ಈ ಕಾರ್ಯಕ್ರಮಕ್ಕೆ ಕರೆದು ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸಿ ನನ್ನ ಮಾತು.
ಸೊ ಈ ದಿನ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಗೊತ್ತೇ ಇರಬೇಕು, ಬಹಳ ವಿಜೃಂಭಣೆಯಿಂದ ನಡೆಸಿದ್ದಾರೆ. ಅದಕ್ಕೋಸ್ಕರವಾಗಿ ನಾನು ನಮ್ಮ ಕಾರ್ಯದರ್ಶಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಎಲ್ಲ ಸದಸ್ಯರುಗಳಿಗೂ ನನ್ನ ವಂದನೆಗಳು ಹೇಳ್ತಾ, ತಮಗೆಲ್ಲ ಗೊತ್ತಿರೋ ಹಾಗೆ ಅಪ್ಪು ಮೇಡಮ್ ಅವರಿಗೆ ಹೇಳಿದ ಹಾಗೆ ಬಹಳಷ್ಟು ಜನಕ್ಕೆ ಪುನೀತ್ ರಾಜ್ಕುಮಾರ್ ಅನ್ನೋದು ಗೊತ್ತಾಗಲ್ಲ. ಅಪ್ಪು ಅಂದರೆ ಬಹಳಷ್ಟು ಇದು ನಮ್ಮ ರಾಜ್ಯದಲ್ಲ ಅಲ್ಲ, ನಮ್ಮ ದೇಶದಲ್ಲೇ ಅವರಿಗೆ ಒಳ್ಳೆಯ ಹೆಸರು ಬಂದಿದೆ. ಅದು ಒಂದು ಒಳ್ಳೆಯ ಗುಣ ಏನಂದ್ರೆ, ಅವರು ಈಗಾಗಲೇ ನಮ್ಮ ಉಪಾಧ್ಯಕ್ಷ ನಾಗಪ್ಪ ಸಾಹೇಬರು ಹೇಳಿದಾಗೆ ಆರು ತಿಂಗಳಿಗೆ ಅವರು ಚಿತ್ರರಂಗಕ್ಕೆ ಬಂದರು. ಆರು ತಿಂಗಳಿಂದ ಸುಮಾರು ಅವರು ಮರಣ ಹೊಂದವರೆಗೂ ಬಹಳ ಬಹಳಷ್ಟು ಕೀರ್ತಿ ಪಡೆದಿದ್ದಾರೆ ಚಿತ್ರರಂಗದಲ್ಲಿ. ಬಹಳಷ್ಟು ಜನ ಚಿತ್ರರಂಗದಲ್ಲಿ ಮಾತ್ರ ಕೀರ್ತಿ ಪಡೆದಿದ್ದಾರೆ. ಇವರು ಅದರ ಜೊತೆಗೆ ಇವರದ ಗುಣ, ನಡತೆ ಮತ್ತೊಂದು ಹೇಳೋದಾದ್ರೆ ಈಗ ನಮ್ಮಲ್ಲಿ ಗೊತ್ತಿರಬೇಕು, ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ ಇವ್ರದ್ದು ಬಹಳಷ್ಟು ಇದೇನು ಅಡ್ವರ್ಟೈಸ್ಮೆಂಟ್ ಬಂದಿದೆ. ಇವರ ಅಡ್ವರ್ಟೈಸ್ಮೆಂಟಿಂದನೂ ಬಹಳಷ್ಟು ನಮ್ಮ ಉತ್ಪನ್ನಗಳು, ಹಾಲು ಮತ್ತು ಉತ್ಪನ್ನಗಳು ಬಹಳಷ್ಟು ಹೋಗಿದೆ. ಈಗಾಗಲೇ ನಮ್ಮಲ್ಲಿ ಹಾಲು ಒಕ್ಕೂಟದ ನಮ್ಮ ವ್ಯವಸ್ಥಾಪಕ ಮಂಡಳಿ ಸದಸ್ಯರಿದ್ದಾರೆ, ಅವರು ವಿಜಯ್ ಕುಮಾರ್ ಅವರು ಹೇಳ್ತಾರೆ. ಇವ್ರ ಮುಂಚೆ ಪ್ರೇಮನಾಥ್ ಅಂತಿದ್ರು, ಅವರು ಎಂ ಡಿ ಆಗಿದ್ರು. ಅವ್ರ ಪೀರಿಯಡಲ್ಲಿ ಇವ್ರ ಮುಖಾಂತರ, ಏಕೆಂದ್ರೆ ಅದೇ ಸಂಸ್ಥೆಯವರು ನಮ್ಮ ಹಾಲು ಚೆನ್ನಾಗಿದೆ, ನಮ್ಮ ಪದಾರ್ಥ ಚೆನ್ನಾಗಿದೆ ಅಂತ ಹೇಳ್ಕೊಳಕ್ಕಾಗ್ತಿಲ್ಲ. ಅದೇ ಇವರು ಅಡ್ವರ್ಟೈಸ್ಮೆಂಟ್ ಆಗಿ ನಮ್ಮ ಪುನೀತ್ ಸಾಹೇಬ್ರು ಏನು ಮಾಡಿದ್ರು ಅಂದ್ರೆ ಖುದ್ದಾಗೆ ಬಹಳಷ್ಟು ಹಾಲು ಹಾಲು ಉತ್ಪನ್ನಗಳು ಸುಮಾರು ಶೇಕಡ ಐವತ್ತರಿಂದ ಅರವತ್ತರಷ್ಟು ಹೆಚ್ಚಾಗಿ ಮಾರಾಟ ಆಗ್ತಾ ಇದೆ. ಮಾರಾಟದ ಬಗ್ಗೆ ಇವರು ಬಹಳಷ್ಟು ಕಾಳಜಿ ವಹಿಸಿ ಕೊಟ್ಟಿದ್ದಾರೆ. ಇನ್ನೊಂದು ಒಳ್ಳೆ ಗುಣ ಏನಂದ್ರೆ, ಇಷ್ಟೆಲ್ಲ ಆದರೂ ಅದೇನೋ ಹೇಳ್ತಾರಲ್ಲ, ಇವೊಂಥರ ಇವರು ತಾಯಿ ಮಕ್ಕಳಿದ್ದಂಗೆ ಇವ್ರ ಬಗ್ಗೆ ಏನು ಅವರು ಯಾರಿಗೂ ಏನು ಗೊತ್ತಿಲ್ಲದೇ ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಆಗಲಿ, ಈಗಾಗಲೇ ನಾಗಪ್ಪ ಅವರು ಹೇಳಿದಾಗೆ ಹಿರಿಯ ನಾಗರಿಕರಿಗಾಗಲಿ, ಆಶ್ರಮಗಳಿಗಾಗಲಿ ಬಹಳಷ್ಟು ಸಹಾಯ ಮಾಡಿದ್ರು. ಅದು ಯಾವಾಗ ಗೊತ್ತಾಯ್ತು ಅಂತ ಇವರು ಮರಣ ಹೊಂದಿದ ಮೇಲೆ ಗೊತ್ತಾಯಿತು. ಎಷ್ಟು ಕೋಟಿಗಟ್ಟಲೆ ಅವರು ಬರೋ ಏನೇ ಹಣ ಬಂದರೂ ಅದನ್ನ ಉಪಯೋಗಿಸ್ತಾ ಇದ್ದಿದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೊಡ್ತಾ ಇದ್ರು, ಇಲ್ಲಾಂದ್ರೆ ವೃದ್ಧಾಶ್ರಮಗಳು ಕೊಡ್ತಾ ಇದ್ರು. ಬಹಳಷ್ಟು ಸಹಾಯಗಳು ಇದರಲ್ಲಿ ಬಂದಿದೆ. ಅದರಲ್ಲೂ ನಮ್ಮ ಚಿತ್ರ ನಟಗಳು ಅವರು ಇದ್ರ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರೆ, ಸಹಾಯ ಮಾಡೋದಾಗಿಲ್ಲ, ಅವ್ರು ಎಲ್ಲಿದ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದರಲ್ಲಿ ನಂಬರ್ ಒನ್ ಅಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್.
ಇದು ನನಗೆ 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 ತಿಳಿದಾಗೆ ನಮ್ಮಲ್ಲಿ ಮೊದಲ ಮಾಜಿ ಪ್ರಧಾನಿ ಒಬ್ಬರಿದ್ದರು, ನಮಗೆ ಗೊತ್ತಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ. ಬಹಳ ಕಡಿಮೆ ಇದು ಅವಧಿಯಲ್ಲಿ ಬಹಳಷ್ಟು ನಮ್ಮ ಪ್ರಪಂಚದಲ್ಲಿ ಒಳ್ಳೆಯ ಹೆಸರು ತಗೊಂಡವರು ಅಂದರೆ ನಮ್ಮ ಪ್ರಧಾನಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರಿಗೆ ಹೋಲಿಸೋರು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಜೊತೆ ಎಲ್ಲ. ಒಂದು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅಪ್ಪು ಅವ್ರದ್ದು ಏನಂದರೆ ಈಗಲೂ ಅಷ್ಟೇ ಅವ್ರ ಫೋಟೋ ನೋಡಿ ಹಸುನ್ಮುಖಿ ನಗುತ್ತಾ ಇರೋರು. ಯಾವತ್ತೂ ಅವರಿಗೆ ಸಿಟ್ಟು ಬಂದಿದ್ದಿಲ್ಲ, ಎಕ್ಸೆಪ್ಟ್ ಈ ಪಿಕ್ಚರ್ಗಳಲ್ಲಿ ಬಿಟ್ಟರೆ, ಅವರು ಸಿನಿಮಾನಲ್ಲಿ ಬಿಟ್ಟರೆ ನಗುಮುಖ ಹಸುಮುಖಿಯಾಗಿ ನಗನಗ್ತಾ ಇದ್ರು. ಅದು ಭಾಳಷ್ಟೇ ಇದೆ. ಆ ಫೋಟೋ ನೋಡಿದ್ರೆ ಯಾವ ಫೋಟೋ ಆದರೂ ನೋಡಿ ಎಲ್ಲ ನೋಡಿ ನಗುಮುಖ ನೋಡಿದ್ರೆ ಅದು ಗೊತ್ತಾಗುತ್ತೆ ಅವರು. ಏ ನಾನು ಯಾಕೆಂದರೆ ಭಾಳ ಜನ ಮಾತಾಡೋರಿದ್ದಾರೆ, ಅವ್ರ ಬಗ್ಗೆ ಮಾತಾಡೋದು ಅಪಾರವಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ಅದು ಐವತ್ತು ವರ್ಷದ ಒಳಗಡೆ ಅಂದರೆ ಮೂವತ್ತೈದು ನಲವತ್ತು ವರ್ಷದೊಳಗೆ ಅಷ್ಟು ಅಪಾರ ಕೀರ್ತಿ ಪಡಿಸಿರೋದು ಚಿತ್ರರಂಗದಲ್ಲೆಲ್ಲ ಬೇರೆ ಇದರೊಳಗೂ ಭಾಳಷ್ಟು ಅಪಾರ ಕೀರ್ತಿ ಪಡಿಸಿ ಅವರು ದೇವರು ಇವರು ದೇವರು ಇನ್ನೂ ಸ್ವಲ್ಪ ದಿವಸ ಇರಬಹುದಾಗಿತ್ತು. ಅವರೇ ಥರ ಅಪ್ಪು ಅವರ ಮನೆ ಅವರ ಸಂಸಾರದಲ್ಲಿ ಆಗಲಿ ಬೇರೆ ಕಡೆ ಇನ್ನೊಂದು ಥರ ಅಪ್ಪು ಬರಲಿ ಅಂತೇಳಿ ನಾವು ದೇವರು ಕೇಳಿಕೊಂಡು ಅದೇ ಥರ ಬರಬೇಕು, ಅಪ್ಪು ಇನ್ನೊಂದು ಸಾರಿ ಬಂದು ನಮ್ಮ ಜನಕ್ಕೆಲ್ಲ ಭಾಳಷ್ಟು ಇದು ಮಾಡಬೇಕು ಅಂತ ಹೇಳಿ ಈ ಎರಡು ಮಾತನ್ನು.